BIDAR ನಲ್ಲಿ ಹೆಚ್ಚುತ್ತಿರುವ ಬಿಸಿಲಿನ ತಾಪಮಾನ, ಬಿಸಿಲಿನ ತಾಪಮಾನಕ್ಕೆ ಬತ್ತುತ್ತಿರುವ ಕೆರೆಗಳ ಒಡಲು. ಜಿಲ್ಲೆಯಲ್ಲಿ ಸಣ್ಣ ನೀರಾವರಿ ಇಲಾಖೆಯ 125 ಕೆರೆಗಳ ಪೈಕಿ 13 ಕೆರೆಗಳು ಖಾಲಿಯಾಗಿವೆ. BIDAR 5, ಬಸವಕಲ್ಯಾಣ 4, ಔರಾದ 2, ಹನುಮನಾಬಾದ್, ಚಿಟಗುಪ್ಪ ತಲಾ 1 ಕೆರೆಗಳು ಸಂಪೂರ್ಣ ಖಾಲಿಯಾಗಿವೆ. ದಿನೇ ದಿನೇ ಬತ್ತುತ್ತಿರುವ ಕೆರೆಗಳ ನೀರಿನಿಂದ ಬೇಸಿಗೆ ಬೆಳೆಗಳಿಗೆ ನೀರು ಸ್ಥಗಿತವಾಗಿದೆ. ಸಂಕಷ್ಟದಲ್ಲಿರುವ ರೈತರು, ಪ್ರಾಣಿ, ಪಕ್ಷಿ, ಜಲಚರಗಳಿಗೆ ಕುಡಿಯಲಿಕ್ಕಷ್ಟೇ ನೀರು ಮೀಸಲಿಟ್ಟ ಸಣ್ಣ ನೀರಾವರಿ ಇಲಾಖೆ. ಏಪ್ರಿಲ್ 9ರವರೆಗೆ ಜಿಲ್ಲೆಯ 8 ತಾಲೂಕಿನ 46 ಕೆರೆಗಳಲ್ಲಿ 30% ನೀರು ಸಂಗ್ರಹವಾಗಿದ್ದು, ಇನ್ನುಳಿದ 30 ಕೆರೆಗಳಲ್ಲಿ 50%, 36 ಕೆರೆಗಳಲ್ಲಿ 99% ನೀರು ಸಂಗ್ರಹವಾಗಿದೆ. ಅಕಾಲಿಕ ಮಳೆ ಸುರಿಯದಿದ್ರೆ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಸಮಸ್ಯೆ ಉದ್ಭವಿಸುವ ಸಾಧ್ಯತೆ ಇದ್ದು, ಕೆರೆಗಳು ಖಾಲಿಯಾದರೆ ಅಂತರ್ಜಲ ಕುಸಿದು ಕೊಳವೆ ಬಾವಿಯಲ್ಲಿ ನೀರು ಬತ್ತುವ ಸಾಧ್ಯತೆ ಇದೆ. ಬಿಸಿಲಿನ ಝಳಕ್ಕೆ ಬತ್ತುತ್ತಿರುವ ಕೆರೆಗಳ ಸರಿಯಾದ ನಿರ್ವಹಣೆಯಾಗಬೇಕು. ಕೆರೆಗಳ ಹೂಳು ಎತ್ತಿ ಹೆಚ್ಚಿನ ಪ್ರಮಾಣದ ನೀರು ಸಂಗ್ರಹಕ್ಕೆ ಕ್ರಮ ಕೈಗೊಳ್ಳುವಂತೆ ರೈತರು ಮನವಿ ಮಾಡಿದ್ದಾರೆ.
ನಮ್ಮ BIDAR ಜಿಲ್ಲೆಯಲ್ಲಿ ಸುಮಾರು 125ಕ್ಕಿಂತಲೂ ಜಾಸ್ತಿ ಕೆರೆಗಳು ಅದಾವ. ಇನ್ನೂ 2 ತಿಂಗಳು ಗತಿಸಿಲ್ಲ. ನಮ್ಮ ಜೂನ್ 7ನೇ ತಾರೀಕು ಮಳೆಗಾಲ ಅಂದ್ರೆ ಈಗ ಆಗಲೇ ನಮ್ಮಲ್ಲಿ 13 ಕೆರೆಗಳು ಒಣಗಿ ಸಂಪೂರ್ಣವಾಗಿ ಒಂದು ಹನಿ ನೀರಿಲ್ಲ. ಈಗ ಇದ್ರ ಬಗ್ಗೆ ಏನಪ್ಪ ಅಂದ್ರೆ ಮೈನರ್ ಇರಿಗೇಷನ್ದವರಿಗೆ ನಾವು ಭೇಟಿಯಾಗಿದ್ದೆವು. ಸರ್ ನೋಡ್ರಿ, ಮೊದಲೇ ಏನಪ್ಪ ಬ್ಯಾಸಿಗೆದಿಂದಾಗ ಏನೇನು ಆಗ್ತದ, ಒಣಗಿ ಬತ್ತಿ ಅಂತ ಒಣಗಿದಂಥ ಕೆರೆಗಳಿಗೆ ಏನಪ್ಪ ಅಂದ್ರೆ ಹೂಳ್ಕಿ ತೆಗೀರಿ, ಅದ್ರ ಏನಪ್ಪ ಅಂದ್ರೆ ನೀರು ಹೆಚ್ಚಿಗೆ ಸಂಗ್ರಹಣೆ ಆಗ್ತದೆ. ಮುಂದಿನ ದಿನಗಳೇನಪ್ಪ ಅಂದ್ರೆ ದನ ಕರುಗಳಿಗೆ ಮತ್ತು ರೈತರಿಗೆ ಇಬ್ಬರಿಗೂ ಉಪಯೋಗ ಆಗ್ತದೆ ಅಂತ ಹೇಳಿ ನಾವು ಎಷ್ಟೋ ಸಲ ಹೋಗಿ ಭೇಟಿಯಾಗಿದ್ದೆವು. ಅವರು ಅದ್ರ ಬಗ್ಗೆ ಕ್ಯಾರೆ ಅಂತ ಇಲ್ಲ. ಈಗ ಮಾಡ್ರೆ ರೈತರು ಏನು ಮಾಡಬೇಕು? ಈಗಾಗಲೇ 13 ಒಣಗ್ಯಾವಂತ. ಇನ್ನು ಒಂದು ತಿಂಗಳದಾಗ ಇನ್ನು ಏಪ್ರಿಲ್ ಮೇದಾಗಂತೂ ಸಂಪೂರ್ಣ ನಿಮ್ಗೆ ಅಷ್ಟು ನನ್ಗೆ ಅನ್ಸಿ ಮಟ್ಟಿಗೆ 90% ಕೆರೆಗಳು ಒಣಗ್ತಾವ ಅನ್ನೋದು ನಮ್ಗೆ ಡೌಟ್ ಉಂಟದ. ಅದಕ್ಕೆ ಸರ್ಕಾರ, ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈಗಲಾದರೂ ಏನಪ್ಪ ಅಂದ್ರೆ ಮುಂದಿನ ದಿನಗಳ ಜೂನ್ ಮಳೆಗಾಲ ಬರೋಕ್ಕಿಂತ ಮೊದಲು ಎಲ್ಲ ಹೂಳಿಗೆ ತೆಗೆದು ಒಣಗಿದಂಥ ಏನು ಬತ್ತಿದಂಥ ಕೆರೆಗಳ ಹೂಳು ತೆಗೆಸಿ ಏನಪ್ಪ ಅಂದ್ರೆ ನಿರ್ವಹಣೆ ಮಾಡಿ ಮುಂದಿನ ದಿನಗಳ ಹೆಚ್ಚಿನ ನೀರು ಸಂಗ್ರಹಣೆ ಮಾಡ್ಕೋಬೇಕು, ವ್ಯವಸ್ಥೆ ಮಾಡ್ಕೋಬೇಕಂತೇಳಿ ಇವತ್ತು ನಾನು ಒತ್ತಾಯ ಮಾಡ್ತೀನಿ.
ಸಣ್ಣ ನೀರಾವರಿ ಭಾಗ BIDAR ಅಡಿಯಲ್ಲಿ ಟೋಟಲ್ 125 ಕೆರೆಗಳಿದ್ದು, ಈಗ ಪ್ರಸಕ್ತ ವಾಟರ್ ಲೆವೆಲ್ ಪ್ರಕಾರ 13 ಕೆರೆಗಳು ಖಾಲಿ ಇರುತ್ತವೆ, ತುಂಬಾನೇ ಖಾಲಿ ಇರುತ್ತವೆ. 13 ಕೆರೆ. ಅದರಲ್ಲಿ ಔರಾದ್ನಲ್ಲಿ 2 ಕೆರೆಗಳು, ಕಮಾಲ್ ನಗರಲ್ಲಿ 0 ಕೆರೆ ಮತ್ತು BIDAR ನಲ್ಲಿ 5 ಕೆರೆಗಳು, ಚಿಟಗುಪ್ಪ 1 ಕೆರೆ, ಬಸವಕಲ್ಯಾಣ 4 ಕೆರೆ. ಹೀಗಾಗಿ ಟೋಟಲ್ 13 ಕೆರೆಗಳು ಖಾಲಿ ಇರ್ತವೆ. ಅಂದರೆ ಇಲ್ಲಿ ಬೇಸಿಗೆ ಜಾಸ್ತಿ ಇದ್ದು, ಇದು ಪೂರಾ ಪರ್ಕ್ಯುಲೇಟ್, ಇದು ಏನಂತ ನೀರು ಆಪರೇಷನ್ ಆಗಿ ಖಾಲಿ ಇರ್ತದೆ. ಈಗ ಮ್ಯಾಕ್ಸಿಮಮ್ ನಾವು ಎಲ್ಲಿ ಎಲ್ಲಿ 31 to 9 50%, 51 to 30% ಎಲ್ಲ ಕೆರೆಗಳಲ್ಲಿ ಜಾನುವಾರಿಗೆ ಮ್ಯಾಕ್ಸಿಮಮ್ ಕುಡಿಲಿಕ್ಕೆ ನೀರಕ್ಕೆ ಸಂಗ್ರಹವಾಗಿ ಇಟ್ಟಿದ್ದೀವಿ ನಾವು. ಯಾರು ಬೇರೆ ಈ ಥರ ಚಟುವಟಿಕೆ ಮಾಡ್ತಾ ಇಲ್ಲ, ಇರಿಗೇಷನ್ ಚಟುವಟಿಕೆ ಯಾವುದು ಮಾಡ್ತಾ ಇಲ್ಲ. ಎಲ್ಲ ಎಷ್ಟು ನೀರಿದೆ ಅಷ್ಟು ಜಿಲ್ಲಾಡಳಿತದ ಆದೇಶದ ಪ್ರಕಾರ ಪ್ರಿಸರ್ವ್ ಮಾಡಿಟ್ಟಿದ್ದೀವಿ.
ಹಾಂ, ಅಂದ್ರೆ
ಇಲ್ಲ ಕೃಷಿ ಚಟುವಟಿಕೆ, ಯಾಕಂದರೆ ಇದು ಬೇಸಿಗೆ ಜಾಸ್ತಿ ಇರೋದ್ರಿಂದ ಮ್ಯಾಕ್ಸಿಮಮ್ ಜನ ಜಾನುವಾರುಗಳಿಗೆ ನೀರು ಸಲುವಾಗಿ ಇಟ್ಟಿದ್ದೀವಿ. ನಾರ್ಮಲ್ಲೇ ಆಗಿದೆ ಇದು. ಅಟ್ಲೀಸ್ಟ್ this season ತನಕ ವಾಟರ್ ಲೆವೆಲ್ ಇದೇ ಇರ್ತದೆ ಎವ್ರಿವೇರ್.